ನಮಸ್ಕಾರ ಕೇಳುಗ್ರೆ, ಕತೆಗಳು ನಿಮ್ಗೆ ಇಷ್ಟ ಆಗ್ತಿದೆ ಅಂತ ಅನ್ಕೊಳ್ತಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಪ್ಲೀಸ್ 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 ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ಶುರು ಮಾಡೋಣವಾ? ಭಾವಪುಟ ಸಂಚಿಕೆ ಇಪ್ಪತ್ತೆರಡು. ಇಂಥ ದೊಡ್ಡ ನಗರದ ಕಾಲೇಜೊಂದಕ್ಕೆ ಮೊದಲ ದಿನ ಹೋಗುವಾಗ ತನ್ನಪ್ಪನ ಜೊತೆ ಹೀಗೆ ಅಲ್ಲವೇ ಆಟೋದಲ್ಲಿ ಹೋಗುತ್ತಿದ್ದದ್ದು. ಆಗ್ಲೂ ಕೈ ಹೀಗೆ ಬೆವಿತಿತ್ತು. ಆಗ ಅಪ್ಪನೇ ಒರೆಸಿ ಏನಾಗಲ್ಲ, ಒಮ್ಮೆ ದೀರ್ಘವಾಗಿ ಉಸಿರಾಡು ಎಂದು ಸಮಾಧಾನ ಮಾಡಿದ್ದು. ಹಳೆಯ ದೃಶ್ಯ ಹೀಗೆ ಒಮ್ಮೆ ಕಣ್ಣು ಮುಂದೆ ಹಾದು ಹೋದಂತಾಯಿತು. ಏನಾಗಲ್ಲ ಅಪೂರ್ವ, ಯಾಕೆ ಹೀಗೆ ಟೆನ್ಷನ್ ಮಾಡ್ಕೊಳ್ತಿರೋದು? ನೋಡಿ, ಐದು ನಿಮಿಷದಲ್ಲಿ ಕಾಲೇಜಲ್ಲಿ ಇರ್ತೀವಿ, ನೀವು ಸೆಲೆಕ್ಟ್ ಆಗೇ ಆಗ್ತೀರಾ, ಒಂದ್ಸಾರಿ ದೀರ್ಘವಾಗಿ ಉಸಿರಾಡಿ ಎಂದ ಅವಳಪ್ಪ ಹೇಳಿದ ಹಾಗೆ. ಇವಳು ಅವನು ಕೀಲಿ ಕೊಟ್ಟ ಗೊಂಬೆ ಈಗ. ಅವನು ಹೇಳಿದಂತೆ ಮಾಡಿದಳು. ಕೊಂಚ ನಿರಾಳವೆನಿಸಿತು. Thanks ಎಂದಳು. ಆಟೋ ಕಾಲೇಜು ತಲುಪಿತ್ತು. ರಿಷಿ ಹೇಳಿದ ಹಾಗೆ ಇನ್ನೂ ಐದು ನಿಮಿಷ ಬಾಕಿ ಉಳಿದಿತ್ತು. ಬನ್ನಿ ಹೋಗೋಣ ಎಂದ. ಕಾಲೇಜನ್ನ ಅಷ್ಟು ಹತ್ತಿರದಿಂದ ಮೊದಲ ಬಾರಿ ನೋಡಿದವಳಿಗೆ ಆತಂಕ ಶುರುವಾಯಿತು. ರಿಷಿ, ಇಷ್ಟು ದೊಡ್ಡ ಕಾಲೇಜಿನಲ್ಲಿ interview ಎಲ್ಲಿ ನಡೀತಾ ಇರಬಹುದು? ಅದಾ, ಇಲ್ಲೇ ಈ ಬಿಲ್ಡಿಂಗ್ ಪಕ್ಕ ಇನ್ನೊಂದು ಬಿಲ್ಡಿಂಗ್ ಕಾಣ್ತಾ ಇದೆಯಲ್ಲ ಅಲ್ಲಿ. ನಿಮ್ಗೆ ಹೇಗೆ ಗೊತ್ತು? ಅದು ಚಿನ್ನ ಹೇಳ್ದ. ನಾನು ಅವನನ್ನ ಭೇಟಿ ಮಾಡೋಕೆ ಸುಮಾರು ಸಾರಿ ಈ ಕಾಲೇಜಿಗೆ ಬಂದಿದ್ದೀನಿ, ನನಗೆ ಗೊತ್ತಿರೋರು ತುಂಬಾ ಜನ ಇಲ್ಲಿದ್ದಾರೆ ಎಂದ ತಕ್ಷಣ ಗೇಟ್ನಲ್ಲಿದ್ದ ಸೆಕ್ಯೂರಿಟಿ ಆಟೋದಲ್ಲಿ ಬಂದ ರಿಷಿಯನ್ನ ಒಂಥರ ವಿಚಿತ್ರವಾಗಿ ನೋಡುತ್ತಾ ಸೆಲ್ಯೂಟ್ ಮಾಡಿದ. ಅಪೂರ್ವ ನೋಡಿಬಿಟ್ಟಳು. ನೋಡಿ, ನಾನು ಹೇಳಿಲ್ವಾ ಇಲ್ಲಿ ಎಲ್ರೂ ನಂಗೆ ಪರಿಚಯ ಎಂದು ಅವನನ್ನೊಮ್ಮೆ ನೋಡಿ ನಕ್ಕನಷ್ಟೆ. ಇಲ್ಲಿ ನಿಲ್ಲೋದು ಬೇಡ, ಒಳಗೆ ಹೋಗೋಣ ಬನ್ನಿ, ಟೈಮ್ ಆಗುತ್ತೆ ಎಂದು ಅವಸರಿಸಿದ. ಯಾರಾದರೂ ತನ್ನನ್ನು ಮಾತನಾಡಿಸುವ ಮೊದಲು ಇಲ್ಲಿಂದ ಒಳ ಹೋಗಬೇಕು ಎಂದುಕೊಳ್ಳುತ್ತಿದ್ದ. ಇರಿ ರಿಷಿ, ಒಂದ್ ನಿಮಿಷ ಎಂದು ಗೇಟ್ ಒಳಗೆ ಕಾಲು ಇಡುವ ಮುಂಚೆ ಒಮ್ಮೆ ಕಾಲೇಜಿಗೆ ಕೈ ಮುಗಿದು ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿ ಬಲಗಾಲಿಟ್ಟು ಒಳಬಂದಳು. Rishi oh my god, fully impressed ಎಂದ. ಅವನ ಮುಖವನ್ನೊಮ್ಮೆ ನೋಡಿದಳು. ನಾನಲ್ಲ ರೀ, ಅವನು ಎನ್ನುತ್ತಾ ಸೆಕ್ಯೂರಿಟಿಯ ಮೇಲೆ ಹಾಕಿಬಿಟ್ಟ. ಸೆಕ್ಯೂರಿಟಿ ಇವಳ ಚರ್ಯೆಗೆ ಚಂದದ ನಗೆ ಬೀರಿದ್ದ. ಇವಳು ಸಹ ಅವನನ್ನ ಒಮ್ಮೆ ನೋಡಿ ನಕ್ಕು ನಮಸ್ತೆ ಎನ್ನುತ್ತಾ ಕೈ ಮುಗಿದು ಮುಂದೆ ಹೊರಟಳು. interview ನಡೀತಾ ಇರೋ ಜಾಗಕ್ಕೆ ಹೋದ ತಕ್ಷಣ ಚಿನ್ಮಯ್ ಕಂಡ. ರಿಷಿ ಕಣ್ಣಲ್ಲೇ ಅಪೂರ್ವಳನ್ನ ತೋರಿಸಿದರೆ ಚಿನ್ಮಯ್ ಸಹ ಜೋಡಿ ಚೆನ್ನಾಗಿದೆ ಎನ್ನುತ್ತಾ ಸನ್ನೆ ಮಾಡಿದ. ಅಪೂರ್ವ ಪರಿಚಯ ಇದ್ರೂ ಎಲ್ರ ಮುಂದೆ ಇವರನ್ನು ಮಾತನಾಡಿಸೋದು ಬೇಡವೆಂದುಕೊಂಡು ಸುಮ್ಮನಾಗಿ ಬಿಟ್ಟ ಚಿನ್ಮಯ್. ಅಪೂರ್ವ, ನೀವು ಇಲ್ಲೇ ಕುಳಿತಿರಿ, ನಾನು ಸ್ವಲ್ಪ ಇಲ್ಲೇ ಹೋಗ್ಬರ್ತೀನಿ ಎಂದ ರಿಷಿ. ಎಲ್ಲಿಗ್ ರಿಷಿ, interview ಇನ್ನೇನ್ ಶುರುವಾಗುತ್ತೆ, ಸುಮ್ಮನೆ ಕೂತ್ಕೊಳ್ಳಿ ಎಂದು ಕವ ಅವನ ಕೈ ಹಿಡಿದು ಎಳೆದು ಕೂರಿಸಿಕೊಂಡಳು. ರೀ, ಇಲ್ಲೇ ಹೋಗ್ಬರ್ತೀನಿ ಬಿಡ್ರಿ, ಎರಡು ನಿಮಿಷ.
ಎಲ್ಲಿಗೆ? ಸುಸು ಎನ್ನುತ್ತಾ ಕೈ ಮಾಡಿದ. ಮುಜುಗರಗೊಂಡ ತಕ್ಷಣ ಅವನ ಇನ್ನೊಂದು ಕೈ ಬಿಟ್ಟು ಬಿಟ್ಟಳು. ನಗುತ್ತಾ ಎದ್ದು ಒಳಗಿರು ಎಂದು ಚಿನ್ಮಯ್ಗೆ ಸನ್ನೆ ಮಾಡುತ್ತಾ interview ನಡೆಯೋ ಜಾಗಕ್ಕೆ ಇನ್ನೊಂದು ಬಾಗಿಲಿನ ಮೂಲಕ ಒಳಹೋದ. ಇವನು ಬಂದ ನಂತರ ಎಲ್ಲರೂ ಎದ್ದು ನಿಂತರು. ಪ್ಲೀಸ್ ಕೂತ್ಕೊಳ್ಳಿ. ಎಷ್ಟು ಕ್ಯಾಂಡಿಡೇಟ್ಸ್ ಬಂದಿದ್ದಾರೆ ಎಂದು ಕೇಳಿದ. ಸರ್, ಶಾರ್ಟ್ ಲಿಸ್ಟ್ ಮಾಡಿ ಮೂವತ್ತು ಜನನನ್ನ ಆರಿಸಿದ್ದೀವಿ. ಈಗ ಹದಿನೈದು ಜನನ ಅಪಾಯಿಂಟ್ ಮಾಡ್ಕೊಳ್ತೀವಿ ಎಂದರು. ಗುಡ್. ನೀವೆಲ್ಲ ನಿಮ್ಮ ಸಬ್ಜೆಕ್ಟ್ಸ್ ಬಗ್ಗೆ ಕ್ವೆಶನ್ಸ್ ಕೇಳಿ, ಇವರು ಕಾಲೇಜಿನ ಬಗ್ಗೆ ಅವರ ಅಭಿಪ್ರಾಯ ಬಾಯಿ ಬಿಡಿಸ್ತಾರೆ ಎಂದ ತನ್ನ ಕಂಪನಿಯ ಹೆಚ್ ಆರ್ ಟೀಮ್ನ ತೋರಿಸುತ್ತಾ. ಚಿನ್ನ, ಅವ್ರಿಗೆ ಹೇಳಿದೀಯಾ ತಾನೆ? ಹಾ ಬಾಸ್, ಎಲ್ಲ ಹೇಳಿದ್ದೀನಿ, don't worry, ಎಲ್ಲ ಬೆಸ್ಟ್ ಆ್ಯಂಡ್ ಡಿಸರ್ವಿಂಗ್ ಕ್ಯಾಂಡಿಡೇಟ್ಗಳನ್ನೇ ಆರಿಸ್ತಾರೆ. ಇಲ್ಲಿ ಟೀಚಿಂಗ್ ಜೊತೆ ಅದ್ರ ಬಗ್ಗೆ ಪ್ಯಾಷನ್ ಇರೋರು ಬೇಕು. ನಾನಿಲ್ಲೇ ಹೊರಗೆ ಕುಳ್ತಿರ್ತೀನಿ, ಕೊನೆಗೆ ಒಳಗೆ ಬರ್ತೀನಿ. ನಿಮ್ಮೆಲ್ಲ ಕ್ಯಾಂಡಿಡೇಟ್ಗಳ interview ಮುಗಿದ್ಮೇಲೆ ರಿಷಿ ಅಂದರೆ ಸಾಕು. ಚಿನ್ಮಯ್ಗೆ ಅರ್ಥವಾಯಿತು. ಆ ಕೆಲಸ ನಾನು ಮಾಡ್ತೀನಿ ಎಂದ. ಓಕೆ, ನೀವಿನ್ನೂ ಶುರು ಮಾಡಿ. ಯಾರು ಮೊದಲ ಕ್ಯಾಂಡಿಡೇಟ್? ಎ ಇಂದ ಶುರುವಾಗುವ ಅಪೂರ್ವಳೇ ಮೊದಲಿದ್ದಳು. ಅಪೂರ್ವ ಅಂತ ಸರ್ ಎಂದರು. ಹೋ, ಎ ಇಂದ ಶುರುವಾಗುತ್ತಲ್ವಾ, ಅದಕ್ಕೆ ಏನೋ ತುಂಬಾ ಅವಸರ ಮಾಡ್ತಾ ಇದ್ದಿದ್ದು. ಈಗ ತಾನೇ ಬಂದಿದ್ದಾಳೆ, ಸ್ವಲ್ಪ ಸುಧಾರಿಸಿಕೊಳ್ಳಲಿ ಎನ್ನುವುದು ಒಂದು ಕಡೆಯಾದ್ರೆ, ಇನ್ನೂ ಸ್ವಲ್ಪ ಹೊತ್ತು ತಾನವಳ ಜೊತೆ ಇರಬಹುದು ಎನ್ನುವ ಆಸೆ ಒಂದು ಕಡೆ ಎಂದು ತನ್ನ ಮನದಲ್ಲೇ ಯೋಚಿಸಿ ಅವಳ ಡೀಟೇಲ್ಸ್ ಎಲ್ಲ ಚೆಕ್ ಮಾಡಿದ. ಮಾರ್ಕ್ಸ್ಗಳು ಎಲ್ಲವೂ ಟಾಪ್ನಲ್ಲಿದ್ವು. ಗುಡ್, ಆದ್ರೆ ನೀವು ಯಾರು ಮೊದಲು ಬಂದಿದ್ದಾರೋ ಅವ್ರನ್ನ ಮೊದಲು interview ಮಾಡಿ, ಈ ಹುಡುಗಿನ ಕೊನೆ ಕರೀರಿ ಎಂದು ಆರ್ಡರ್ ಮಾಡಿ ಹೋಗಿಬಿಟ್ಟ. ಅಪೂರ್ವ ಸೀರೆಯ ಸೆರಗಿನ ತುದಿಯನ್ನ ಕೈ ಬೆರಳಿಗೆ ಸುತ್ತುತ್ತಾ ಕುಳಿತಿದ್ದಳು. ಇವನು ಬಂದು ಪಕ್ಕ ಕುಳಿತ. ಮತ್ತೆ ಇಲ್ಲಿ ಲೆಕ್ಚರರ್ ಆದ್ಮೇಲೆ ದಿನಾ ಹೀಗೆ ಸೀರೆ ಉಟ್ಕೊಂಡು ಬರೋದಾ ಎಂದ. ಅವನ ಮುಖವನ್ನೊಮ್ಮೆ ನೋಡಿದಳು. ಅವನು ಬೇರೆಲ್ಲೋ ನೋಡಲು ಪ್ರಯತ್ನಿಸುತ್ತಿದ್ದುದು ಸ್ಪಷ್ಟವಾಗಿ ಕಾಣಿಸಿತು. ನಾನು ನೀವು ಹೇಳ್ದೇ ಇದ್ರೂ ಸೀರೆನೇ ಉಡ್ತಿದ್ದೆ ರಿಷಿ, ಪ್ಲೀಸ್ ನೀವೇನೇನೋ ಯೋಚಿಸಬೇಡಿ. Yeah yeah I know Apoorva, ನೀವು ಈ ಸೀರೆಯಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದೀರಿ. ನಾನು ಹೇಳ್ದೆ ಅಂತ ಉಟ್ಕೊಂಡು ಬಂದಿದ್ದಕ್ಕೆ thanks. ದಿನಾಲೂ ಸೀರೆನೇ ಉಟ್ಕೊಂಡು ಬನ್ನಿ ಅಂತ ನಾನೇನಾದ್ರೂ ಹೇಳಿದ್ನಾ? ಇಲ್ವಲ್ಲ, ಜಸ್ಟ್ ಕೇಳ್ದೆ ಅಷ್ಟೇ. ಇಲ್ಲಿ ಡ್ರೆಸ್ ಕೋಡ್ ಏನು ಇಲ್ವಲ್ಲ ಅದಕ್ಕೆ. ಅಷ್ಟಕ್ಕೂ ನೀವೇನ್ ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಬಿಡಿ ಎಂದ ಎತ್ತಲೋ ನೋಡುತ್ತಾ. Thanks ಎಂದು ಮುಖ ತಿರುಗಿಸಿಕೊಂಡು ಕುಳಿತಳು. ಕೋಪ ಬಂತೇನ್ರಿ? ಇಲ್ಲ. ಬೇಜಾರಾಯ್ತಾ? ಇಲ್ಲ. ಮತ್ತ್ಯಾಕೆ ಸೈಲೆಂಟ್ ಆಗ್ಬಿಟ್ರಿ? ರಿಷಿ ಪ್ಲೀಸ್ ಸ್ವಲ್ಪ ಸುಮ್ಮನೆ ಕೂಡ್ತೀರಾ? ಇಲ್ಲಿ interview ನಡೀತಾ ಇದೆ ತಾನೇ, ನನಗೆ ಟೆನ್ಷನ್ ಆಗ್ತಿದೆ, ಇದ್ರ ಮಧ್ಯೆ ನಿಮ್ದು ಬೇರೆ. ರೀ, ನಿಮ್ಮನ್ನ ಡೈವರ್ಟ್ ಮಾಡಬೇಕು ಅಂತಲೇ ನಾನು ಮಾತಾಡ್ತಾ ಇದ್ದಿದ್ದು. ಇನ್ಫ್ಯಾಕ್ಟ್ ಈ ಸೀರೆ ತುಂಬಾ ಚೆನ್ನಾಗಿದೆ. ಅವನ ಮುಖ ದಿಟ್ಟಿಸಿದಳು. Don't worry, ನಿಮ್ದು ಎ ಇಂದ ಶುರುವಾಗೋ ಅಕ್ಷರ ಅಂತ ಗೊತ್ತು, ಬಟ್ ಅವರು ಯಾರು ಮೊದಲು ಬಂದಿದ್ದಾರೋ ಅವರು interview ಮಾಡ್ತಿದ್ದಾರೆ, ಆಲ್ಫಾಬೆಟಿಕ್ ಆಗಿ ಅಲ್ಲ ಎಂದ. ಹಬ್ಬಾ, thanks. ನಾನು ಸೀರೆ ಚೆನ್ನಾಗಿದೆ ಅಂದೆ ಅಷ್ಟೇ, ನೀವು ಚೆನ್ನಾಗಿ ಕಾಣಿಸ್ತಿದ್ದೀರಿ ಅಂತ ಹೇಳಿಲ್ಲ. ರಿಷಿ, ತಮಾಷೆ ಸಾಕು ನೋಡಿ, ನಾನು ರಿಲ್ಯಾಕ್ಸ್ ಆದೆ. ಹೌದು, ನಾನು ಅದನ್ನೇ ಯೋಚಿಸ್ತಿದ್ದೆ ಅಂತ ಹೇಗೆ ಗೊತ್ತಾಯ್ತು? ಏನೋ ಇಂಟೆಲಿಜೆಂಟ್ ಗೆಸ್ ಅಷ್ಟೇ. ಹೌದು, ನಿಮ್ಗೆ ಸ್ವಲ್ಪನೂ ಟೆನ್ಷನ್ ಆಗ್ತಿಲ್ವಾ? ನಾನೆಲ್ಲ ಪ್ರಿಪೇರ್ ಆಗಿದ್ದೀನಿ ಬಿಡಿ. ಯಾರಿಗೆ ತಮ್ಮ ಮೇಲೆ ತಮ್ಮ ಕಾನ್ಫಿಡೆಂಟ್ ಕಮ್ಮಿ ಇರುತ್ತೋ ಅವ್ರಿಗೆ ಹೀಗಾಗುತ್ತೆ.
ಸೊ ನಿಮ್ಮ ಪ್ರಕಾರ ನನಗೆ ಕಾನ್ಫಿಡೆನ್ಸ್ ಕಮ್ಮಿ ಇದೆ ಅಂತಿದ್ದೀರಿ. ಮತ್ತಿನ್ನೇನು, ನಿನ್ನೆಯಿಂದ ನೋಡ್ತಾನೇ ಇದ್ದೀನಲ್ಲ, ದೊಡ್ಡ ಟೆನ್ಷನ್ ಪಾರ್ಟಿ ಕಣ್ರಿ ನೀವು. ಹೌದಾ? ನೋಡಿ ಅವ್ರು ಕೇಳೋ ಪ್ರಶ್ನೆಗೆ ಹೇಗೆ ಆನ್ಸರ್ ಮಾಡಿ ಕೆಲಸ ಗಿಟ್ಟಿಸ್ಕೊಳ್ತೀನಿ ಅಂತ. ಗುಡ್, ಹೀಗಿರ್ಬೇಕಪ್ಪ ನಮ್ಮ ಹುಡುಗಿ ಅಂದ್ರೆ. ಒಂದು ಲುಕ್ ಕೊಟ್ಟಳು. I mean ನಮ್ಮ ಪಕ್ಕದ ಮನೆ ಹುಡುಗಿ ಅಂದ್ರೆ. ಸುಮ್ಮನೆ ನಕ್ಕಳಷ್ಟೆ. ಅರ್ಧ ಗಂಟೆಯ ನಂತರ ಚಿನ್ಮಯ್ ಬಂದು ಅಪೂರ್ವ ಜಗದೀಶ್ ಎಂದು ಕೂಗಿದ. ಹೊರಡಲು ಎದ್ದು ನಿಂತಳು. ತಾನೂ ಸಹ ಎದ್ದು ನಿಂತು ಅಪೂರ್ವ ಆಲ್ the best ಎಂದ ರಿಷಿ. Thanks ಎಂದಳು. ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಈ ಸೀರೆಯಲ್ಲಿ ನೀವು ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಿ ಎಂದ. ಏನು ನಾನಿನ್ನೂ ಟೆನ್ಷನ್ನಲ್ಲಿದ್ದೀನಿ ಅಂತ ಟೆಸ್ಟ್ ಮಾಡ್ತಿದ್ದೀರಾ ಕೇಳಿದಳು. ನೋ, ನೀವು ನಿಜವಾಗಿಯೂ ಬ್ಯೂಟಿಫುಲ್ ಎಂದ. ಇಷ್ಟೊತ್ತು ತಡೆದುಕೊಂಡಿದ್ದ ಮಾತು ಆಚೆ ಬಂದೇ ಬಿಟ್ಟಿತು. ಒಮ್ಮೆ ದುರುಗುಟ್ಟಿ ನೋಡಿ ಹೊರಟು ಹೋದಳು. ಇಷ್ಟೊತ್ತು ಅವನೇ ಸಮಾಧಾನ ಮಾಡಿದ್ದವ ಈಗ ಅವಳು ಒಳಗೆ ಹೋಗುವ ವೇಳೆಗೆ ಮತ್ತವನೇ ಅವಳ ಹೃದಯ ಏರುಪೇರಾಗುವಂತೆ ಮಾಡಿದ್ದ. ನಿನ್ನ ಸೆಳೆವ ಕಣ್ಣೋಟದೊಳಗೆ ಅವಿತು ಕುಳಿತು ಬಿಡಲೇನು ಹುಡುಗ ಎಂದು ಅವಳ ಹೃದಯ ಆ ಕ್ಷಣಕ್ಕೆ ಮಿಡಿಯುತ್ತಿತ್ತು. ಅವನ ಜೊತೆ ಇದ್ದಾಗಿನಿಂದ ತನ್ನೆಡೆಗೆ ಅವನ ಕಂಗಳಲ್ಲಿ ಸೂಸುತ್ತಿರುವ ನೋಟ ಇವಳನ್ನು ಕಾಡುತ್ತಲೇ ಇತ್ತು. ತಪ್ಪೆಂದುಕೊಳ್ಳುತ್ತಾ ಒಳಹೋದಳು. ಕೇಳುತ್ತಿದ್ದ ಎಲ್ಲ ಪ್ರಶ್ನೆಗಳಿಗೂ ದಿಟ್ಟಳಾಗಿ ಉತ್ತರಿಸಿದಳು. ಅವರು ಕೊಟ್ಟ ಟಾಪಿಕ್ಕನ್ನು ಎಲ್ಲರಿಗೂ ಅರ್ಥವಾಗುವಂತೆ ಸರಳವಾಗಿ ವಿವರಿಸಿ ಮೆಚ್ಚುಗೆ ಪಡೆದಳು. ಕೊನೆಗೆ ಹೆಚ್ ಆರ್ ಟೀಮ್ ಕಾಲೇಜಿನ ಬಗ್ಗೆ, ವಿದ್ಯಾರ್ಥಿಗಳ ಬಗ್ಗೆ ಕೆಲವೊಂದು ಸಂದರ್ಭಗಳನ್ನು ಮುಂದಿಟ್ಟು ಈ ಸಮಯದಲ್ಲಿ ನಿಮ್ಮ ಪ್ರತಿಕ್ರಿಯೆಗಳೇನು ಎಂದು ಪ್ರಶ್ನೆ ಮಾಡಿದಾಗ ಕಾಲೇಜಿನ ಘನತೆಗೆ, ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಧಕ್ಕೆಯಾಗುವಂತಹ ಯಾವ ಉತ್ತರವೂ ಅವಳಿಂದ ಬರದೇ ಇರುವುದು ಅವರಿಗೆ ಮೆಚ್ಚುಗೆಯಾಯಿತು. ಕೊನೆಗೆ ಸಂಬಳದ ವಿಷಯ ಬಂದಾಗ ತಾನು ಈ ಪ್ರೊಫೆಷನ್ಗೆ ಬಂದಿರುವುದು ಆತ್ಮತೃಪ್ತಿಗಾಗಿ, ಹಾಗಾಗಿ ನನಗೆ ಡಿಮ್ಯಾಂಡ್ ಮಾಡಲು ತಿಳಿದಿಲ್ಲ, ನಿಮ್ಮ ಕಾಲೇಜಿನ ರೂಲ್ಸ್ ಪ್ರಕಾರ ಹೇಗೆ ಕೊಡ್ತೀರೋ ಹಾಗೆ ಕೊಡಿ ಎಂದಳು. ಆದರೆ ಕೆಲಸಕ್ಕೆ ಇಮಿಡಿಯೇಟ್ ಆಗಿ ಜಾಯಿನ್ ಆಗಲು ತನ್ನ ತನ್ನಿಂದ ಆಗುವುದಿಲ್ಲ, ಒಂದು ತಿಂಗಳ ನಂತರ ಜಾಯಿನ್ ಆಗಲು ಅನುಮತಿ ಕೇಳಿದಳು. ಯೋಚಿಸಿ ಹೇಳ್ತೀವಿ ಎನ್ನುತ್ತಾ ಅವಳನ್ನು ಕಳುಹಿಸಿಕೊಟ್ಟರು. ಅವಳು ಹೊರಬರುತ್ತಿದ್ದಂತೆ ಚಿನ್ಮಯ್ ಬಂದು ರಿಷಿ ಎಂದ. ಎದ್ದು ಒಳ ಹೊರಟವನನ್ನ ನಿಲ್ಲಿಸಿ ಆಲ್ the best ಎಂದಳು. ಹೇಗಾಯ್ತು? ನೀವು ಮುಗಿಸ್ಕೊಂಡು ಬನ್ನಿ ಮಾತಾಡೋಣ, ಆಲ್ the best ಎಂದಳು ಮತ್ತೊಮ್ಮೆ. Thanks ಎನ್ನುತ್ತಾ ಒಳಹೋದ. ಇವನು ಬಂದ ತಕ್ಷಣ ಅವರೆಲ್ಲ ಮತ್ತೆ ಎದ್ದು ನಿಂತರು. It's okay ಎನ್ನುತ್ತಾ ಎಲ್ಲರನ್ನೂ ಕೂರಿಸಿದ. ಹೇಗಾಯ್ತು? ಎಷ್ಟು ಜನ ಸೆಲೆಕ್ಟ್ ಆದ್ರು? ಸರ್ ಇಪ್ಪತ್ತು. ಯಾವ ಬೇಸಿಸ್ ಮೇಲೆ? ಸರ್ ಅಕಾಡೆಮಿಕ್, ಟೀಚಿಂಗ್ ಪ್ರೊಫೆಷನ್ ಮೇಲೆ ಇರೋ ಪ್ಯಾಷನ್ ಬಗ್ಗೆ, ಈ ಕಾಲೇಜ್ ಮೇಲಿಟ್ಟಿರೋ ಗೌರವದ ಮೇಲೆ. ಗುಡ್, ಒಂದು ಕೆಲಸ ಮಾಡಿ, ಎಲ್ರಿಗೂ ಇಮಿಡಿಯೇಟ್ ಆಗಿ ಅವರು ಸೆಲೆಕ್ಟ್ ಆಗಿದ್ದಾರೆ ಅಂತ ಮೇಲ್ ಮಾಡಿ, ನಾಳೆಯಿಂದಲೇ ಜಾಯ್ನ್ ಆಗಬೇಕು ಅಂತ ಹೇಳಿ. ಬಟ್ ಬಾಸ್, ನಮಗೆ ಬೇಕಾಗಿರೋದು ಹದಿನೈದು ಜನರಷ್ಟೇ. It's okay, ಎಲ್ಲರೂ ಇರಲಿ, ಕ್ಲಾಸಸ್ ಅಡ್ಜಸ್ಟ್ ಮಾಡೋಣ. ಅರ್ಹತೆ ಇರೋರನ್ನ ಬೇಡ ಅನ್ನೋದು ಚೆನ್ನಾಗಿರೋದಿಲ್ಲ, ಬಟ್ ನಾಳೆಯಿಂದಲೇ ಅವರು ಕೆಲ್ಸಕ್ಕೆ ಬರಬೇಕು ಎಂದ.
ರಿಷಿ ಸರ್, ಒಂದು ಕ್ಯಾಂಡಿಡೇಟ್ ಬಗ್ಗೆ ಹೇಳಬೇಕಿತ್ತು, ಅಪೂರ್ವ ಅಂತ. ಅದೇ ನೀವು ಕೊನೆಗೆ interview ಮಾಡಿ ಅಂತ ಹೇಳಿದ್ರಲ್ಲ ಅವರು. ತುಂಬ ಬ್ರಿಲಿಯಂಟ್, ತುಂಬ ಚೆನ್ನಾಗಿ ಆನ್ಸರ್ ಮಾಡಿದ್ದಾರೆ. ಆದರೆ ಅವ್ರು ಈ ಕೆಲಸಕ್ಕೆ ಜಾಯಿನ್ ಆಗೋಕೆ ಒಂದು ತಿಂಗಳು ಸಮಯ ಕೇಳಿದ್ದಾರೆ. ವಾಟ್? ಅದು ಅವನಿಗೂ ತಿಳಿದಿರಲಿಲ್ಲ, ಆಶ್ಚರ್ಯವಾಯಿತು. ಹೌದು ಬಾಸ್, ನಾನು ಇಲ್ಲೇ ಇದ್ದೆ, ಚಿನ್ನ ಹೇಳ್ದ. ಯಾಕಂತೆ? ಗೊತ್ತಿಲ್ಲ ಸರ್, ಅದಕ್ಕೆ ರಿಜೆಕ್ಟ್ ಮಾಡಿಬಿಡೋದಾ? ನಮಗೆ ಈಗಲೇ ಅಲ್ವಾ ತುಂಬ ಅವಶ್ಯಕತೆ ಇರೋದು. interview ಹೇಗಾಯಿತು? ತುಂಬ ಚೆನ್ನಾಗಿ ಮಾಡಿದ್ರು ಸರ್. Don't reject her. ಈ ಕಾಲೇಜ್ನಲ್ಲಿ ಕೆಲಸ ಮಾಡುವುದು ಅವಳ ಆಸೆ ಎನ್ನುವುದು ಅವಳೇ ಭೇಟಿಯಾದ ಮೊದಲ ದಿನವೇ ಹೇಳಿದ್ದಳಲ್ಲ. ಚಿನ್ನ, ಅವರು ಹೊರಗಿದ್ದಾರೆ, ಒಮ್ಮೆ ಕರೆದು ಯಾಕೆ ಏನು ಅಂತ ಕೇಳಿ ಅದೇನು ಮಾಡಬೇಕೋ ಮಾಡು. ಹಾಗೆ ಹೇಗಿದ್ರೂ ಐದು ಜನನ ಜಾಸ್ತಿನೇ ಸೆಲೆಕ್ಟ್ ಮಾಡಿದೀವಿ, ಇವರೊಬ್ರು ಲೇಟಾಗಿ ಜಾಯ್ನ್ ಆದರೆ ಏನಾಗಲ್ಲ, ಸೊ ನೋ ಪ್ರಾಬ್ಲಮ್, ಅವರಿಗೂ ಸೆಲೆಕ್ಟ್ ಆಗಿರೋ ಮೇಲ್ ಕಳುಹಿಸಿ ಎಂದು ಹೊರಬಂದ. ಮುಂದುವರಿಯುವುದು. ಕತೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಪ್ಲೀಸ್. ಧನ್ಯವಾದಗಳು. ಖುಷಿ.